ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ನಿಮಗೆ ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯನ ತೋರಿಸ್ತೇನೆ. ನಮ್ಮ KIBHO ಅಕೌಂಟದಿಂದ ಬಿ ಸಿ ಟಿಗೆ ನಮ್ಮ ಕಾಯಿನ್ಗಳನ್ನು ಕಳಿಸುವುದು ಹೇಗೆ ಅನ್ನೋದ್ರ ಕುರಿತು ಒಂದು ಪ್ರಾಕ್ಟಿಕಲ್ ಆಗಿ ನಾನು ಸಹಿತ ಕಾಯಿನ್ಗಳನ್ನು ಕಳಿಸ್ಕೊಂಡು ನಾನು ನಿಮಗೆ ತೋರಿಸ್ತೇನೆ. ನೀವು ಅದೇ ಥರ ಕಾಯಿನ್ಗಳನ್ನು ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಮಾಡ್ಕೊಳ್ಳಿ. ಯಾರು ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ನೀವು ಮಾಹಿತಿಯನ್ನು ಅರ್ಧಂಬರ್ಧ ತಿಳ್ಕೊಂಡು ನೀವು ಮಾಡಬೇಡಿ. ಯಾರೇ ಯಾವುದೇ ಒಂದು ವಿಷಯವನ್ನು ಮಾಡಬೇಕಂತೇಳಿದರೆ ಸಂಪೂರ್ಣವಾಗಿ ತಿಳ್ಕೊಂಡು ಮಾಡಿ. ಹಾಗೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಯಾವುದೇ ಕಾರಣಕ್ಕೂ ನನ್ನ ವಿಡಿಯೋವನ್ನು ನೋಡಿ ನಾನು ಕಾಯಿನ್ಗಳನ್ನು ಬೇರೆ ಯಾರಿಗೂ ಕಳಿಸ್ಬಿಟ್ಟಿದ್ದೀನಿ, ಏನೋ ಆಗಿದೆ ಅಂಥೇಳಿ ನೀವು ನನ್ನ ಮೇಲೆ ತಪ್ಪು ಆಪಾದನೆಗಳನ್ನು ಕೊಡಬಾರ್ದು ಅನ್ನೋ ಉದ್ದೇಶಕ್ಕಾಗಿಯೇ ಪ್ರಾಕ್ಟಿಕಲಾಗಿ ತೋರಿಸ್ತೇನೆ. ನೀವು ಇದೇ ಥರ ಮಾಡಿದರೆ ನಿಮ್ಮ ಕಾಯಿನ್ಗಳು ಬಿ ಸಿ ಟಿಗೆ, ಅಂದರೆ KIBHO ಅಕೌಂಟದಿಂದ ಸೇಲಬಲ್ ಕಾಯಿನ್ಗಳು ಸೇಲಬಲ್ ಕಾಯಿನ್ಗಳು ಮಾತ್ರ ಬಿ ಸಿ ಟಿಯಿಂದ ಅಲ್ಲ, KIBHO ಅಕೌಂಟದಿಂದ ಬಿ ಸಿ ಟಿಗೆ ನೀವು ಕಾಯಿನ್ಗಳನ್ನು ಕಳಿಸ್ಕೊಳ್ಬಹುದು. ಅಲ್ಲಿ ಬಿ ಸಿ ಟಿ ಅಕೌಂಟದಲ್ಲಿ ನೀವು ಕಾಯಿನ್ಗಳನ್ನು ಏನು ಮಾಡಬಹುದು, ಅಲ್ಲಿ ಟ್ರೇಡಿಂಗ್ ಮಾಡಿ ಕಾಯಿನ್ಗಳನ್ನು ಮಾರಬಹುದು, ಕೊಂಡ್ಕೊಳ್ಬಹುದು, ಏನಾದರೂ ಮಾಡಬಹುದು. ಓಕೆ, ನಾನು ಒಂದು ಒಂದು ಬಿ ಸಿ ಟಿ ಅಕೌಂಟನ್ನು ಓಪನ್ ಮಾಡಿದ್ದೇನೆ. ಈಗ ಈಗ ಓಪನ್ ಮಾಡಿದ ತಕ್ಷಣ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಟೋಟಲ್ ಕಾಯಿನ್ ಎಷ್ಟಿದ್ದಾವೆ ನನ್ನಲ್ಲಿ, ಎಷ್ಟು ಕಾಯಿನ್ ಇದ್ದಾವೆ, ಮೂವತ್ತೊಂಬತ್ತು ಕಾಯಿನ್ಸ್ ಇದ್ದಾವೆ. ನನ್ನಲ್ಲಿ ಅಮೌಂಟ್ ಇರೋದು ಎಪ್ಪತ್ತೊಂಬತ್ತು ರೂಪಾಯಿ ಅರವತ್ತ್ಮೂರು ಪೈಸೆ ಅಮೌಂಟ್ ಇದೆ. ಮತ್ತು ಕೆಳಗಡೆ ನೋಡಿ, ಇನಿಷಿಯಲ್ ಕ್ರೆಡಿಟ್ಸ್ ಬಂದು ಐದು, ರಿಸೀವ್ಡ್ ಫ್ರಮ್ ಸೇಲಬಲ್ ಕಾಯಿನ್ಗಳು ಎಷ್ಟು ಬಂದಿದ್ದಾವೆ, ಇಪ್ಪತ್ತೇಳು ಕಾಯಿನ್ಗಳು ನನಗೆ ರಿಸೀವ್ ಮಾಡ್ಕೊಂಡಿದ್ದೀನಿ. ಅಂದರೆ ಈಗಾಗಲೇ ನಾನು KIBHO ಅಕೌಂಟಿಂದ ಇಪ್ಪತ್ತೇಳು ಕಾಯಿನ್ಗಳನ್ನು ಹಾಕ್ಕೊಂಡಿದ್ದೆ. Next purchased from B C T, ಈ ಬಿ ಸಿ ಟಿಯಲ್ಲಿ ನಾನು ಕೊಂಡ್ಕೊಂಡಿದ್ದು ಹನ್ನೊಂದು ಕಾಯಿನ್ಗಳನ್ನು ಕೊಂಡ್ಕೊಂಡಿದ್ದೀನಿ. ಈ ಹನ್ನೊಂದು ಕಾಯಿನ್ಗಳು ನಿಮಗೆ ನೆನಪಿರಲಿ, ಈ ಹನ್ನೊಂದು ಕಾಯಿನ್ಗಳು ಮಾತ್ರ ನೀವು ಬಿ ಸಿ ಟಿಯಿಂದ ಕೆ ಎಕ್ಸ್ಚೇಂಜ್ಗೆ ಕಳಿಸ್ಕೊಳ್ಳಿಕ್ಕೆ ಬರುತ್ತೆ. Okay, sold on B C T ಮೂರು ಕಾಯಿನು ಇಲ್ಲಿ ಇದೆ. ಇನ್ನು ಇದೆಲ್ಲ ಟೋಟಲ್ ಆಗಿ ನಿಮಗೆ ಇಲ್ಲಿ ತೋರಿಸ್ತೇನೆ ಒಂದು ಪ್ರಾಕ್ಟಿಕಲ್ ಆಗಿ ಎಷ್ಟು ಕಾಯಿನ್ ಇದ್ದಾವೆ, ಮೂವತ್ತೊಂಬತ್ತು ಕಾಯಿನ್ ಇದ್ದಾವೆ. ಓಕೆ ಫ್ರೆಂಡ್ಸ್, ಈಗ ನಾನು ಇದು ಕನ್ಫರ್ಮ್ ಮಾಡಲಿಕ್ಕೆ ನಾನು ಬಿ ಸಿ ಟಿ ಅಕೌಂಟನ್ನು ಓಪನ್ ಮಾಡಿದ್ದೀನಿ. B C T account base ನೆನಪಿರಲಿ, KIBHO account ಬೇರೆ, ಬಿ ಸಿ ಟಿ ಅಕೌಂಟ್ ಬೇರೆ. ಬಿ ಸಿ ಟಿ ಇದು ಎಕ್ಸ್ಚೇಂಜ್, ಇದೊಂದು ಟ್ರೇಡಿಂಗ್ ಮಾಡೋದು, ಕಾಯಿನ್ಗಳನ್ನು ಮಾರಾಟ ಮಾಡೋದು, ಕೊಂಡ್ಕೊಳ್ಳೋದು ಒಂದು ಪ್ಲಾಟ್ಫಾರ್ಮ್. ಓಕೆ, ಮತ್ತು ನೆಕ್ಸ್ಟ್ ಬಂದು ನಾನು KIBHO ಅಕೌಂಟ್ಗೆ ಡೈರೆಕ್ಟಾಗಿ ಬರ್ತೇನೆ. ಕಾಯಿನ್ ಹೇಗೆ ಕಳಿಸೋದ್ರ ಕುರಿತು ನಾನು ಒಂದು ಪ್ರಾಕ್ಟಿಕಲಾಗಿ ತೋರಿಸ್ತೇನೆ.
ಓಕೆ, ಇಲ್ಲಿ ಬಂದು ಎಷ್ಟು ಕಾಯಿನ್ ಇದ್ದಾವೆ? Total saleable coin, active saleable coin ಮುನ್ನೂರ ಐವತ್ತೆರಡು ಇದ್ದಾವೆ. ಮುನ್ನೂರ ಐವತ್ತೆರಡು ಪಾಯಿಂಟ್ ಅರವತ್ತೈದು ತೊಂಬತ್ತೈದು. ಓಕೆ, ಇಲ್ಲಿ ಬಂದು ಎಲ್ಲಿ ಕಾಯಿನ್ ಕಳಿಸೋದು? ನಮ್ಮ KIBHO ಅಕೌಂಟಿಂದ ಬಿ ಸಿ ಟಿಗೆ ಕಾಯಿನ್ ಕಳಿಸ್ತೇನೆ ನಾನು. ಬಿ ಸಿ ಟಿಗೆ ಅಂದರೆ KIBHO ಅಕೌಂಟಿಂದ ಬಿ ಸಿ ಟಿಗೆ ಕಾಯಿನ್ ಕಳಿಸೋದು ಎಲ್ಲಿ ಅನ್ನೋದು ನಾನು ತೋರಿಸ್ತೇನೆ. ಕರೆಕ್ಟಾಗಿ ನೀವು ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ನೋಡ್ಕೋಬೇಡಿ. Transfer coin to B C T ಅಂತ ಒಂದು ಆಪ್ಷನ್ ಇದೆ ನೋಡಿ ಇಲ್ಲಿ. Okay, last transfer coin to B C T. Okay, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇದನ್ನು ಕಳಿಸ್ಲಿಕ್ಕಿಂತ ಮೊದಲು ನೀವು please update your K Y C before your can transfer, ಅಂದರೆ ಟ್ರಾನ್ಸ್ಫರ್ ಮಾಡಲಿಕ್ಕಿಂತ ಮೊದಲು ನೀವು ಕೆ ವೈ ಸಿಯನ್ನು ಮಾಡಿಕೊಳ್ಳೇಬೇಕು. ಯಾವುದು? KIBHO ಅಕೌಂಟದಲ್ಲಿ. ಓಕೆ ಫ್ರೆಂಡ್ಸ್, ನಿಮಗೆ ಇದು ಮಾಹಿತಿ ನೆನಪಿರಲಿ. ನಾನು ಬಿ ಸಿ ಟಿಗೆ ಕಾಯಿನನ್ನು ಕಳಿಸ್ತೇನೆ. ಟೋಟಲು ಮುನ್ನೂರ ಐವತ್ತೆರಡು ಪಾಯಿಂಟ್ ಅರವತ್ತೈದು ತೊಂಬತ್ತೈದು ಇದ್ದಾವೆ. ಬಟ್ ಅಂದರೆ ಕಾಯಿನ್ ಟೈಪು, ಯಾವ ಟೈಪು ನೀವು ಕಾಯಿನ್ ಕಳಿಸ್ತೀರಾ ಅಂತೇಳಿ ಅರ್ಥ. ಓಕೆ, ಸೇಲಬಲ್ ಕಾಯಿನು. ಓಕೆ, ಇದರಲ್ಲಿ ಎಷ್ಟು ಕಾಯಿನ್ ನೀವು ಕಳಿಸ್ಬೇಕಂತ ಇದ್ದೀರಾ? ನಾನು ಒಂದು ಕಾಯಿನ್ ಕಳಿಸ್ಬೇಕಂತ ಇದ್ದೀನಿ. ಓಕೆ, ಒಂದು ಕಾಯಿನ್ ನಾನು ಮಾಡಿದ್ದೀನಿ. ಓಕೆ, ಇಲ್ಲಿ ಬಂದು ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕು. ಓಕೆ, ಒ ಟಿ ಪಿಯನ್ನು ಎಂಟ್ರಿ ಮಾಡ್ಬೇಕಂತೇಳಿ ನಮ್ಮದು ಒಂದು ಫೋನ್ ನಂಬರ್ ಇದೆ. ಆ ಫೋನ್ ನಂಬರ್ಗೆ ಇದು ಒ ಟಿ ಪಿ ಹೋಗಿರುತ್ತೆ. ಓಕೆ, ಒ ಟಿ ಪಿ ಇಲ್ಲಿ ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ತಕ್ಷಣವೇ ಇಲ್ಲಿ ಮೇಲೆ ಸಬ್ಮಿಟ್ ಅಂತ ಇದೆ ನೋಡಿ. ಇಲ್ಲಿ ಮೇಲೆ ಸಬ್ಮಿಟ್ ಅಂತ ನೀವು ಕೊಟ್ಟರೆ ಆಟೋಮೆಟಿಕ್ಕಾಗಿ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ಕಾಯಿನು ಬಿ ಸಿ ಟಿಗೆ ಬಂದಿರುತ್ತೆ. ಎಲ್ಲಿ ಬಂದಿರುತ್ತೆ ಮತ್ತಿನ್ನೊಮ್ಮೆ ಮಿನಿಮೈಸ್ ಮಾಡ್ಕೊಂಡು ನಾನು ತೋರಿಸ್ತೇನೆ. ಇಲ್ಲಿ ಈಗ ಮೂವತ್ತೊಂಬತ್ತು ಕಾಯಿನ್ ಏನಿದಾವಲ್ಲ, ಈಗ ನಲ್ವತ್ತು ಕಾಯಿನ್ ಆಗ್ತವೆ. ನಾನಿನ್ನೂ ಒಂದು ಕಾಯಿನ್ ಕಳಿಸಿಲ್ಲ. ಆ ಫೋನ್ ನಂಬರ್ ಇಲ್ಲಿ ಬರುತ್ತೆ. ನಿಮ್ಮ ರಿಜಿಸ್ಟರ್ ಆಗಿರ್ತಕ್ಕಂಥ ಫೋನ್ ನಂಬರ್ಗೆ ಒ ಟಿ ಪಿ ಬರೋದು. ಅದರಲ್ಲಿ ಒಂದು ನಂಬರ್ ನೀವು ಎಂಟ್ರಿ ಮಾಡಿರ್ತೀರಿ KIBHO ಅಕೌಂಟದಲ್ಲಿ, ಅದೇ ಫೋನ್ ನಂಬರ್ಗೆ ನಿಮ್ಮ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ರಿಗೂ ಅರ್ಥ ಆಗಿರ್ಬೋದು KIBHO ಅಕೌಂಟಿಂದ ಬಿ ಸಿ ಟಿ ಅಕೌಂಟಿಗೆ ಕಾಯಿನ್ ಕಳಿಸೋದು ಹೇಗೆ ಅನ್ನೋದು ಕುರಿತು ನಾನು ಸಂಪೂರ್ಣವಾಗಿ ಕರೆಕ್ಟಾಗಿ ತೋರಿಸಿದ್ದೇನೆ. ನೀವು ಇದೇ ಥರ ಫಾಲೋಅಪ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಒಂದು ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ದಯವಿಟ್ಟು ನೋಡ್ತಾ ಇದ್ದೀರ ಹೊಸಬರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತೇಳಿದರೆ ನಾನು ಮಾಡ್ತಕ್ಕಂಥ ವೀಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಬರ್ಬೇಕಂತೇಳಿದರೆ ಹಾಗೆ ಒಂದು ಬೆಲ್ ಐಕನ್ ಆಲ್ ಅಂತ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay friends, thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ.